ಸೊ ಇವತ್ತು ರಾಮನವಮಿ ಪೂಜಾಗೆ ಬಂದಿದ್ದೀವಿ.
ಮಕ್ಕಳ ಇಲ್ದೇ ಇರೋ ಫಲ ಮತ್ತು ಜನ ಕೋರ್ಟು ಕಚೇರಿಗಳು, ಕೆಲಸಗಳು, ಕಾರ್ಯಗಳು.
ಸೊ ದೇವ್ರದ್ದು ಆಶೀರ್ವಾದ ತಗೊಳ್ಳೋಣ.
ಆರು ಗಂಟೆಗೆ ನಮ್ಮ ಕಾರ್ಯಕ್ರಮ ಆರಂಭ ಆಯಿತು.
ಇವರು ನಮ್ಮ ಫ್ರೆಂಡು ಸಂತೋಷ್ ಅವರು. ಅಗರ್ವಾಲಲ್ಲಿ one of the best food.
So Namaste Nelamangala. ಇವತ್ತು ನಾನು ರಾಮನವಮಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಎಲ್ಲ ಕಡೆ ದರ್ಶನ ಹೋಗ್ತೀನಿ. ಮತ್ತೆ ದಾರಿಯಲ್ಲಿ ಎಷ್ಟೋ ಜನ ನಾನು ಮೀಟ್ ಮಾಡಿದ್ದೆ, ಎಷ್ಟೋ ಫಾಲೋವರ್ಸ್ ಸಿಕ್ಕಿದ್ರು. ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ನೀವು ಕೂತ್ಕೊಂಡು ನೋಡ್ಕೊಳ್ಳಿ ಮತ್ತು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ. Let start this vlog, Ramanavami special vlog.
So ಇವತ್ತು ರಾಮನವಮಿ ಪೂಜಾಗೆ ಬಂದಿದ್ದೀವಿ. ತುಂಬ ರಶ್ ಇದೆ. ಮತ್ತು ಈಗ ಒಳಗಡೆ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ನೋಡೋಣ ಯಾವ ಥರ ಅರೇಂಜ್ಮೆಂಟ್ಸ್ ಇದೆ.
ಶ್ರೀಮತಿ ರಾಮಾನುಜಾಯನು. ಈ ದಿವಸ ಶ್ರೀರಾಮನವಮಿ. ಪ್ರತಿ ವರ್ಷವೂ ತುಂಬ ವಿಜೃಂಭಣೆಯಿಂದ ಈ ವರ್ಷಕ್ಕಿಂತ ಮುಂಚಿನ ವರ್ಷ ವರ್ಷ ಹೆಚ್ಚಿನದಾಗಿ ಭಗವಂತ ನಡ್ಸ್ಕೊಂಡು ಹೋಗ್ತಾ ಇದ್ದೇವೆ. ಶ್ರೀ ಕಾರ್ಯಸಿದ್ಧಿ ಪ್ರಸನ್ನ ಬೈಲಾಂಜನೇಯ ಸ್ವಾಮಿ ದೇವಸ ದೇವಾಲಯ, ಇದು ದಾಸನಪುರ. ವಿಶೇಷವಾದ ಪೂಜೆಗಳು ಡೈಲಿ ಪ್ರತಿನಿತ್ಯ ನಡೆಯಿರುತ್ತದೆ. ಪ್ರತಿ ಶನಿವಾರ ವಿಶೇಷವಾದ ಹೋಮಗಳು ಮತ್ತು ಪಂಚಾಮೃತ ಅಭಿಷೇಕ, ವಿಶೇಷವಾದ ಅಲಂಕಾರಗಳು, ಸೇವೆಗಳು ಸಹ ಸದಾ ನೆರವೇರುತ್ತದೆ. ಇಲ್ಲಿ ಭಗವಂತನ ಅನ್ನದಾಸೋಹ ಸಹ ನೆರವೇರ್ತದೆ ಪ್ರತಿ ಶನಿವಾರ, ಪ್ರತಿ ಅಮಾವಾಸ್ಯೆಯಂದು. ಹಾಗೆ ಏನೇ ಭಕ್ತಿ, ಯಾವುದೇ ಭಕ್ತಾದಿಗಳು ಏನೇ ಕೇಳಿದ್ರು ಸಹ ವಿಜೃಂಭಣೆಯಿಂದ ಭಗವಂತ ತ ಅಸ್ತು ಅಂತಾರೆ. ತುಂಬ ಕೆಲಸ ಕಾರ್ಯಗಳು ಇಲ್ಲಿ ನೆರವೇರುತ್ತದೆ ಭಗವಂತನಿಗೆ. ಮಕ್ಕಳ ಇಲ್ದೇ ಇರೋ ಫಲ ಮತ್ತು ಜನ ಕೋರ್ಟು ಕಚೇರಿಗಳು, ಕೆಲಸಗಳು, ಕಾರ್ಯಗಳು, ಯಾವುದೇ ಕೆಲಸಗಳಿದ್ರು ಪರ್ಮಿಷನು, ಆ ಥರ ಏನೇ ಕೆಲಸ ಇದ್ರೂ ಪರಿಹಾರ ಸಿಗುತ್ತೆ. ಈಗ ಈ ಟೆಂಪಲಲ್ಲಿ ಬಂದು ಹೋದವರಿಗೆ ತುಂಬ ಅನುಕೂಲ ಆಗ್ತದೆ. ಅದಕ್ಕೆ ಪ್ರತಿದಿನ ಹೆಚ್ಚಿನದಾಗಿ ಹೆಚ್ಚಿನದಾಗಿ ಜನಗಳು ಬಂದು ಭಗವಂತನ ಆಶೀರ್ವಾದ ಪಡ್ಕೊಂಡು ಹೋಗ್ತಾ ಇದ್ದಾರೆ. ಧನ್ಯವಾದಗಳು.
ಸೊ ದೇವ್ರದ್ದು ಆಶೀರ್ವಾದ ತಗೊಳ್ಳೋಣ. ಇದರದ್ದು ಮಹತ್ವ ಏನು?
ಏನೇ ಕಾರ್ಯಸಿದ್ಧಿ ಇದ್ರೂ ಮಾಡ್ಕೊಬೋದು, ಏನೇ ಕೇಳ್ಕೊಂಡ್ರು ಕಾರ್ಯಸಿದ್ಧಿ ಮಾಡ್ಕೊಬೋದು. ಒಬ್ಬಳು ಯಾವುದೇ ಕಾರ್ಯಸಿದ್ರು ಇದರೊಳಗೆ ನೀವೇನೇ ಬಯಸ್ಕೊಂಡ್ರು ಏನು ಅನ್ಕೊಂತೀರ ಆ ಕೆಲಸ ಕಾರ್ಯಗಳಾಗಬೇಕು ಅಂದರೆ ಇದರಲ್ಲಿ ಆ ಕೆಲಸ ಕಾರ್ಯಗಳಾಗುತ್ತೆ.
ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ.
ಸರ್ವೇ ಜನೋ ಸುಖಿನೋ ಭವಂತು.
ಧನ್ಯವಾದ.
ಶ್ರೀ ಗುರುಭ್ಯೋ ನಮಃ. ಸೀತಾರಾಮ ಲಕ್ಷ್ಮಣ ಸಮೇತ ಕಾರ್ಯಸಿದ್ಧಿ ಬೈಲಾಂಜನೇಯ ಸ್ವಾಮಿಯವರ ಸನ್ನಿಧಾನದಲ್ಲಿ ನಿನ್ನೆಯಿಂದಲೂ ಸಹ ತ್ರಿದಿನ ಸಂಕಲ್ಪಿತ ಪೂರಕವಾಗಿ ಸ್ವಾಮಿಯವರಿಗೆ ಶ್ರೀರಾಮನವಮಿ ಪ್ರಯುಕ್ತವಾಗಿ ಆ ನಿನ್ನೆಯಿಂದ ಸಂಜೆ ಕಾರ್ಯಕ್ರಮಗಳು, ಪೂಜಾ ಕೈಂಕರ್ಯಗಳು ನೆರವೇರಿ ಪ್ರಾತಃ ಕಾಲದಲ್ಲಿ ಸ್ವಾಮಿಯವರಿಗೆ ಸೀತಾರಾಮ ಕಲ್ಯಾಣೋತ್ಸವ ಆದ ನಂತರ ಸಂಧ್ಯಾಕಾಲದಲ್ಲಿ ಸ್ವಾಮಿಯವರ ಉಂಜಾಲೋತ್ಸವ ಎಂಬ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದಾರೆ. ಮಂಗಳವಾದ್ಯದೊಂದಿಗೆ ವೇದಘೋಷದೊಂದಿಗೆ ಸ್ವಾಮಿಯವರಿಗೆ ಉಂಜಾಲೋತ್ಸವ ಕೈಂಕರ್ಯವನ್ನ ಸಮಾಪ್ತಿ ಮಾಡ್ತೀವಿ. ಹಾಗಾಗಿ ಈ ಉಂಜಾಲೋತ್ಸವದಲ್ಲಿ ಉತ್ಸವದ ಪೂರ್ವಕವಾಗಿ ಸ್ವಾಮಿಯವರಿಗೆ ಸಂಧ್ಯಾಕಾಲದಿಂದಲೂ ಸಹ ಆರಾಧನೆಯೊಂದಿಗೆ ಈ ಕೈಂಕರ್ಯವು ನೆರವೇರುತ್ತಿದೆ. ಹಾಗಾಗಿ ತದಾದ ನಂತರ ಸ್ವಾಮಿಯವರಿಗೆ ಶಯನೋತ್ಸವ ಇರುತ್ತೆ. ಪ್ರಾತಃ ಕಾಲದಲ್ಲಿ ವಸಂತೋತ್ಸವ ಹಾಗೆ ಮಹಾಭಿಷೇಕದೊಂದಿಗೆ ನಿತ್ಯ ಕೈಂಕರ್ಯವನ್ನ ಸ್ವಾಮಿಯವರ ಆರಾಧನೆಯನ್ನು ಮಾಡ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀರಾಮನವಮಿಯನ್ನ ಭಗವಂತನ ಆಜ್ಞೆಯ ಮೇರೆಗೆ ಈ ಕೈಂಕರ್ಯವನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಎಲ್ರಿಗೂ ಸಹ ರಾಷ್ಟ್ರ, ದೇಶ, ನಗರ, ಗ್ರಾಮದ ಎಲ್ಲಾ ಭಕ್ತ ಜನಗಳಿಗೂ ಸ್ವಾಮಿಯವರು ಆಯುಷ್, ಆರೋಗ್ಯ, ಕಾಲ ಕಾಲಕ್ಕೆ ಮಳೆ ಬೆಳೆ ಆಗಲಿ ಅಂತ ಶ್ರೀರಾಮನನ್ನ ನಾವು ಸ್ಮರಿಸುತ್ತಾ ಈ ಕೈಂಕರ್ಯವನ್ನ ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದೀವಿ. ಜೈ ಶ್ರೀರಾಮ್.
ಸೊ ನಮಸ್ತೆ, ಇವತ್ತು ನಾನು ಅಡ್ಕಮಾನಲ್ಲಿ ಆಂಜನೇಯ ದೇವಸ್ಥಾನ ಬಂದಿದ್ದೆ. ಇವತ್ತು ರಾಮನವಮಿ ಮತ್ತೆ ಪಂಡಿತ್ಜಿ ಇವತ್ತು ಯಾವ ಥರ ಪೂಜೆ ಇತ್ತು, ಏನು?
ತುಂಬಾ ತುಂಬಾ ಅದ್ಭುತವಾಗಿತ್ತು ಇವತ್ತಿನ ಕಾರ್ಯಕ್ರಮ.
ಹ್ಮ್
ಪ್ರತಿ ದಿವಸದಿಂದ ಇವತ್ತು ಕೂಡ ಆರು ಗಂಟೆಗೆ ನಮ್ಮ ಕಾರ್ಯಕ್ರಮ ಆರಂಭ ಆಯಿತು. ಮಹಾ ಅಭಿಷೇಕದೊಂದಿಗೆ ಕಾರ್ಯಕ್ರಮ ಆರಂಭ ಆಯಿತು ಇವತ್ತು.
ಹ್ಮ್
ಸಂಪೂರ್ಣವಾಗಿ ಆಂಜನೇಯ ಸ್ವಾಮಿಯ ಒಂದು ದಿವ್ಯಾನುಭವ ಇವತ್ತು ಆಗ್ತಾ ಇತ್ತು.
ಹ್ಮ್
ಲಕ್ಷಾಂತರ ಭಕ್ತರು ಇವತ್ತು ದಿವಸ ದಿವಸ ಅಂದ್ರೆ ಬೆಂಗಳೂರಿನಲ್ಲೂ ಇಷ್ಟು ಜನ ಸೇರ್ತಾರ, ಬೆಂಗಳೂರಿನಲ್ಲೂ ಇಷ್ಟು ಜನ ಒಂದು ದೇವಸ್ಥಾನಕ್ಕೆ ಬರ್ಬೋದಾ ಹೇಳೋದು ಹೇಳುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು.
ಹ್ಮ್
ಬೆಳಗಿನಿಂದ ಅದ್ಭುತವಾದಂತಹ ಒಂದು ಆ ಒಂದು ಭಾವಲೋಕವೇ ಸೃಷ್ಟಿಯಾಗಿತ್ತು.
ಹ್ಮ್
ಆಂಜನೇಯ ಸ್ವಾಮಿಯ ಕೃಪಾ ಕಟಾಕ್ಷದಿಂದ ಸರ್ವತೋಮುಖ ಅಭಿವೃದ್ಧಿಯಾಗಿ ಎಲ್ಲರೂ ಬಯಸಿ ಪ್ರತಿಯೊಬ್ಬರೂ ಕೂಡ ಬಂದು ಸ್ವಾಮಿಯ ದರ್ಶನ ಪಡೆದ್ರು.
ಹ್ಮ್ ಹ್ಮ್ ಹ್ಮ್
ನಮ್ಮ ದೇವಸ್ಥಾನದಲ್ಲಿ ಇವತ್ತು ನಿರಂತರವಾಗಿ ಅನ್ನದಾನ ಸೇವೆ, ಪಾನಕ, ಪಾಯಸ ಸೇವೆ, ಪಾನಕ ಮತ್ತು ಕೋಸಂಬರಿ.
ಹ್ಮ್ ಹ್ಮ್
ಯಾಕಂದ್ರೆ ಇವತ್ತು ಒಂದು ಅತ್ಯಂತ ಬಿಗಿಯಾದಂಥ ವಾತಾವರಣ, ಅಂದ್ರೆ ಆ ಬಿಸಿಲಿನ ತಾಪ ಇರೋದ್ರಿಂದ ಪಾನಕ ಕೋಸಂಬರಿ ನಿರಂತರವಾಗಿ ನಡೀತು.
ಹೌದು. ಹ್ಮ್
ಬಹಳ ಅದ್ಭುತವಾದಂಥ ವಾತಾವರಣ ಇತ್ತು.
ಹಾಂ
ಆಂಜನೇಯ ಸ್ವಾಮಿಯ ಕೃಪೆಗೆ ಎಲ್ಲರೂ ಭಾಗವಹಿಸಿದ್ರು. ಅದರಲ್ಲೂ ಭರತನಾಟ್ಯ ಗಣೇಶ ನೃತ್ಯಾಲಯ, ಈ ಭರತನಾಟ್ಯ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೀತು.
ಹಾಂ
ಆ ಕಾರ್ಯಕ್ರಮ ಎಲ್ಲರೂ ಕೂಡ ಕಣ್ಣು ತುಂಬ ತುಂಬಿಕೊಂಡು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಚೆನ್ನಾಗಿತ್ತು. ಹಾಂ ಹಾಂ ಹೌದಾ, ಸರಿ, ತುಂಬಾ ಧನ್ಯವಾದ. ಮತ್ತೆ ನೆಕ್ಸ್ಟ್ ಇನ್ನೊಂದ್ಸತಿ ಏನಾದ್ರು ಕಾರ್ಯಕ್ರಮ ಈಗ ಬರ್ತಾ ಇದೆಯಾ?
ಖಂಡಿತ ಖಂಡಿತ ಖಂಡಿತ
ಬರ್ತಾ ಬರ್ ಬರುತ್ತೆ, ಅದ್ರ ಬಗ್ಗೆ ನಾವು ಹೇಳ್ತೀವಿ.
ಖಂಡಿತ ಖಂಡಿತ ಖಂಡಿತ.
ಸೊ ಧನ್ಯವಾದ, ಧನ್ಯವಾದ.
ಹಾಂ, thank you. So ಈಗ ಫೈನಲಿ ಪ್ರಸಾದ, let's go and try ಯಾವ ಥರ ಇದೆ. ಕೋಸಂಬರಿ ಕೊಟ್ಟಿದ್ದಾರೆ. ಸೊ ನೀವು ಬನ್ನಿ, ಈ ದೇವಸ್ಥಾನ ತುಂಬ ಚೆನ್ನಾಗಿದೆ. ಮತ್ತು ಎಷ್ಟೋ ಜನ ಆಚೆ ಕಡೆಯಿಂದನೂ ಬಂದಿದ್ದಾರೆ. ಸೊ ಹಲೋ ಮೇಡಮ್, ಚೆನ್ನಾಗಿದೆ. ಇವರು ನಮ್ಮ ಫ್ರೆಂಡ್ ಫ್ರೆಂಡು ಸಂತೋಷ್ ಅವರು. ಅಗರ್ವಾಲಲ್ಲಿ one of the best food. ಮತ್ತು ಏನಾದರೂ ಇದ್ದರೆ ಅವ್ರ ಹತ್ರ ಬಂದು ಬರ್ತೀನಿ. ತುಂಬ ಹಳೇ ನಮ್ಮದು ಫ್ರೆಂಡ್ಶಿಪ್ಪು. ಸರ್, ನಿಮ್ಮದ್ರಲ್ಲಿ ಏನು ಸ್ಪೆಷಾಲಿಟಿ ಊಟದಲ್ಲಿ?
ಮೀಲ್ಸ್ ಮತ್ತು Chinese, North Indian item, ತಂದೂರಿ ಪನ್ನೀರ್ ಟಿಕ್ಕಾ,
Meals. ಹಾಂ ಹ್ಞೂ
ಅದು ಬಿಟ್ಟರೆ pepper dry item, South Indian meals
ಹಾಂ, ಸೊ ಎಲ್ಲ ಸ್ಪೆಷಾಲಿಟಿ.
ಎಲ್ಲ ಸ್ಪೆಷಲ್ ಇದೆ. ಎಲ್ಲ ಗೀ ಮತ್ತು ಕ್ರೀಮ್ ಯೂಸ್ ಮಾಡ್ತೀವಿ.
ಹಾಂ, ಘೀ ಆ್ಯಂಡ್ ಕ್ರೀಮ್.
ಗೀ, ಕ್ರೀಮ್ ಮತ್ತು ಬಟ್ರ್.
ಹ್ಞೂ ಹ್ಞೂ ಹ್ಞೂ
ಮತ್ತು ಎಲ್ಲ ಹೈಜೀನ್ ಮೇಂಟೈನ್ ಮಾಡ್ತೀವಿ. ಯಾವುದು ಲೋಕಲ್ ಫುಡ್ ಯಾವುದು ಹಾಕಲ್ಲ.
ಹಾಂ, ತುಂಬ ವರ್ಷದಿಂದ ಇದು ಅಗರ್ವಾಲ್ ಹೋಟೆಲ್ ಇಲ್ಲಿದೆ. ಎಷ್ಟು ವರ್ಷ ಆಗಿದೆ ಈಗ actually?
Twenty four twenty five years ಆಯ್ತು Branch.
Twenty five years. ಆವಾಗಿಂದ ನಾನು ಆ್ಯಕ್ಚುಲಿ ಬಿ ಐ ಸಿ ಕಡೆ ಬರ್ತಾ ಇದ್ದೆ. ಆವಾಗ ಇವ್ರ ಹತ್ರ ಮಾತಾಡ್ಸ್ತಾ ಇದ್ದೆ.
ಇದು ಟ್ವ ಇದು ತರ್ಟೀನ್ ಇಯರ್ಸ್ ಆಯಿತು.
ತರ್ಟಿ ನೈನ್ ತರ್ಟೀನ್ ಇಯರ್ಸ್ ಆಯಿತು. ಇನ್ನೂ ಏನಾದರೂ ಓಪನ್ ಆಗ್ತಾ ಇದೆಯಾ ನೆಲಮಂಗಲ ಕಡೆ?
ಇಲ್ಲ, ಒಂದು ಸದ್ಯ ಇಲ್ಲ, ನೋಡ್ತಾ ಇದ್ದೀವಿ.
ಹಾಂ, ಸದ್ಯಕ್ಕೆ ಇಲ್ಲ. But one of the very good place for family crowd. ಇಲ್ಲಿ ಮತ್ತೆ ಸೀಟಿಂಗು ಇದೆ, ಡೈನಿಂಗ್ ಅಲ್ಲಿ ಎ ಸಿ ಹಾಲ್ ಇದೆ, ಪ್ಲಸ್ ಬ್ಯಾಂಕ್ವೆಟ್ಟು ಇದೆಯಲ್ಲ, ಬ್ಯಾಂಕ್ವೆಟ್ಟು ಇದೆ.
ಹೌದಾ?
ಇವ್ರನ್ನ ಕಾಂಟ್ಯಾಕ್ಟ್ ಖಂಡಿತ ಮಾಡಿ. ತುಂಬ ಒಳ್ಳೆ ಊಟ plus very nice person Santosh ಅವರು. Thank you sir, thank you.
Thank you sir, thank you.
ನೋಡಿ, ಕಟೋರಿ ಚಾಟ್ ದಹಿ ಜೊತೆ ಮಾಡಿರೋದು. ಅದಾದಮೇಲೆ ಫ್ರೈಡ್ ರೈಸು ಮತ್ತು ರವಾ ಮಸಾಲ ಅಗರ್ವಾಲಲ್ಲಿ ಚೆನ್ನಾಗಿದೆ. ಇವತ್ತು ರಾಮನವಮಿ ಚೆನ್ನಾಗಿತ್ತು. ಬೆಳಗ್ಗೆಯಿಂದ ಪೂಜೆ ಮಾಡಿದ್ದು, ಅದಾದಮೇಲೆ ಸಾಯಂಕಾಲ ಇವತ್ತು ಎಲ್ಲ ಕಡೆ ದರ್ಶನ ಮಾಡಿ ಈಗ ಊಟಕ್ಕೆ ಅಗರ್ವಾಲ್ ಭವನ್ ಬಂದಿದ್ದೀವಿ ನೆಲಮಂಗಲದಲ್ಲಿ. I hope you had a nice Ramanavami. Take care of yourself and next ವ್ಲಾಗಲ್ಲಿ ಸಿಗೋಣ. Take care, bye bye.